ಅಲ್ಲ, ಈ ಪಾರು ಎಲ್ಲೋಯ್ತು, ಇನ್ನು ಬರ್ಲ? ಎಲ್ಲೋ ಕೆಲ್ಸಕ್ಕೆ ಹೋಗುವ ಅಂತ ಹೇಳಿದ್ಲು, ಇವತ್ತೇ ಯಾವುದು ಮಾತಾಡ್ಕೊ ಬರುವ ಅಂತ.
ಸುತ್ತಮುತ್ತಲು ಸಂಜೆ ಕತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲಿ ಬಂದು ಸ್ವರ್ಗ ಎಲ್ಲ ತೇಲಾಡುವ, ಎಲ್ಲ ಓಲಾಡುವ, ಆಡೋಣ ಕುಣಿಯೋಣ ಮತ್ತೇರಿ. ಸುತ್ತಮುತ್ತಲು ಸಂಜೆ ಕತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲಿ ಬಂದು ಸ್ವರ್ಗ ಎಲ್ಲ ತೇಲಾಡುವ, ಓಲಾಡುವ. ಅಲ್ಲ ಅಲ್ಲ, ನಾನ್ ನಿನ್ ನೋಡಿದ್ರ ಅಲ್ಲಿ ಹುಡುಕಾಕತ್ತಿದ್ದೆ, ನೀನ್ ಇಲ್ಲಿ ಬಂದ್ಕೊಂಡು ನಿಂತ್ಕೊಂಡಿದ್ಯಾ?
ನೀನು ಬರ್ತೀಯ ಅಂತ ಹೇಳ್ದೆ ಅಲ್ಲ, ಅದಕ್ಕೆ ನಾನು ಸ್ವಲ್ಪ ಲೇಟ್ ಆಗೋಯ್ತು ನನಗೆ. ಆದರೂ
ಇರ್ಲಿ ಬಿಡು. ಮತ್ತದು ಯಾರ್ದು ನೀನ್ ಹಾಕೊಂಡು ಬಂದಿದ್ದು?
ಇದು ಹೇಳಿದ್ರೆ ನೀನು ನೆಗ್ಗಾಡ್ ಸಾವೆ ಮರೀತಿ.
ಏನು ಯಾಕ?
ಅಲ್ಲಿ ಎಲ್ಲಿ ನಾನು ಬರ್ತಿದ್ದೆ, ಒಂದು ಆಂಟಿ, ನಮ್ಮ ಪಕ್ಕದ ಮನೆ ಆಂಟಿ, ಸ್ವಲ್ಪ ಪೈಪು ಒಡೆದೋಗಿದೆ, ಮತ್ತೆ ರೆಡಿ ಮಗು ಮಾಡಿ ಹೋಗು ಅಂತ ಹೇಳಿದ್ಲು.
ಹಾ
ಆಮೇಲೆ ಹೇಳಿದೆ ಅವಳಿಗೆ, ಗೇಟ್ ವಾಲೆಲ್ಲ ಆನ್ ಮಾಡಬೇಡ, ನಾನು ರೆಡಿ ಮಾಡ್ತಿ ಹೇಳಿದೆ.
ಹಾ
ಇವಳು ಮೇಲಿಂದ ಗೇಟ್ ವಾಲ್ ತಿರ್ಸ್ಬಿಡ್ಬೇಕು, ನನ್ನ ಬಟ್ಟೆ ಎಲ್ಲ ಒದ್ದೆ ಆಗೋಯ್ತು. ಆಮೇಲೆ ಒಂದು ಬಳ್ಳಿ ಮೇಲೆ ಬಳ್ಳಿ ಮೇಲೆ ಎರಡು ಬಟ್ಟೆ ಹೊರಗಿಟ್ಟಿದ್ಲು, ಹಾಕ ಬಂದೆ.
ಅಯ್ಯೋ ಪಾಪ.
ಇಲ್ಲಿ ಬಂದು ನೋಡಿದ್ರೆ ಆಂಟಿ ಗಂಡಂದು ಅಲ್ಲ, ನೋಡಿದ್ರೆ ಆಂಟಿದಾಗೋದು, ಹಾಳು ಬಿದ್ದೋಗ್ಲಿ.
ಅಯ್ಯೋ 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 ಅಯ್ಯೋ, ಏನು ಬರಬಾರ್ದು ಬಂದಿತ್ತು ನಿನಗಂತದ್ದು.
ಏನು ಮಾಡುದು ಮತ್ತೆ, ಬಟ್ಟೆ ಅದೋದ್ಮೇಲೆ ಯಾವ್ದಾರು ಹಾಕ ಬರಲೇಬೇಕಲ್ಲ.
ಇರ್ಲಿ ಬಿಡು. ಅಂದಂಗ ಯಾರ ಮನೆ ಕೆಲಸಕ್ಕೆ ಹೋಗಿದ್ದೆ?
ಅಲ್ಲಿ ನಮ್ಮ ಮನೆಯಿಂದ ಬರೋ ಆಂಟಿ ಇದೆಯಲ್ಲ, ಪಕ್ಕದ ಮನೆ, ಗೊತ್ತಿಲ್ವಾ?
ಯಾವ ಆಂಟಿ ಅದು? ಆಂಟಿ ತುಂಟಿ?
ಅದಲ್ಲ, ಮತ್ತವಳು ಕುಂಟಿ.
ಆ ಕುಂಟಿನ ಕುಂಟಿನ ಬಿಡೋದಿಲ್ಲೇನೋ ನೀನು?
ಮತ್ತೆ ನೀ ಕೇಳಿದೆ, ಮತ್ತೆ ನೀ ಆಂಟಿ ತುಂಟಿ ಅಂತ ಕೇಳಿದ್ರೆ ನಾ ಏನಂಬುದು, ಕುಂಟಿನ ಹೇಳ್ಬೇಕಾಯ್ತು.
ಹೌದಾ? ಅಂದಂಗ ಏನ್ ಅಡಿಗೆ ಕೆಲಸ ಮಾಡಕ್ ಹೋಗಿದ್ಯೋ? ಯಾವ ಕೆಲಸ ಮಾಡಕ್ ಹೋಗಿದ್ಯೋ?
ಅಡ್ಗೆ ಕೆಲಸ ಮಾಡ್ತಿಲ್ಲಾಗಿದೆ ನಾನು, ಮೊದಲೆಲ್ಲ ಮನೆ ಕೆಲ್ಸಕ್ಕಿದ್ದೆ.
ಹಾ ಹಾ, ಮನೆ ಕೆಲಸನಾ?
ಹಾ, ಗೊತ್ತಾಗಲಿಲ್ಲ ಅದ್ಯಾವ್ದು ಹೇಳಿ.
ಇಲ್ಲ, ಯಾವ್ದದು? ಹ್ಮ್ ಹೇಳು.
ಹ್ಮ್, ಗಂಡ ಹೆಂಡ್ತಿ ಇಬ್ರು ಇರ್ತಿದ್ರು.
ಹಾ, ಗಂಡ ಹೆಂಡತಿ ಇಬ್ರು.
ಅದೇನು, ಗಂಡನ ಚಡ್ಡಿಗೂ ಗಂಡನ ಚಡ್ಡಿಗೂ ಶಾಪ್ ಹಾಕ್ಬೇಕು, ಹೆಂಡ್ತಿ ಕಪಡ್ಗೂ ಶಾಪ್ ಹಾಕ್ಬೇಕು.
ಹಾ,
ಒಂದಿನ ಗಂಡಗೆ ಹೆಂಡ್ತಿಗೆ ಜಗಳ ಇಡ್ಸು ಅನಿಸ್ತು ನಂಗೆ.
ಜಗಳ ಹಿಡ್ಸವ ನೀನು?
ಹಾ ಹಾ, ಹಿಂಗೆ ಒಂದ್ ಇಬ್ರಿಗೂ ಅವ್ರಿಗೆ ಹೊಡೆಪೆಟ್ಟು ಬೀಳ್ಲಿ ಅಂತ. ಗೊತ್ತಾಗಲ್ಲ.
ಓ, ಗೊತ್ತಾಯ್ತು ಗೊತ್ತಾಯ್ತು. ಏನ್ ಮಾಡಿದೆ?
ಕಾಡೆಗೆ ಏನ್ ಮಾಡ್ದೆ? ಕಾಡೆಗೇನು ಇಲ್ಲ, ನಾನು ಗಂಡನ ಮೂರ್ ಚಡ್ಡಿ ತೆಗೆದು ಹಳ್ಳಕ್ಕೆ ಸೊಣದ್ದು. ಗಂಡ ಹೋಗಿ ಹೆಂಡ್ತಿ ಕಲ್ ಕೇಳ್ದ, ನನ್ನ ಮೂರ್ ಚಡ್ಡಿ ಕಾಣುದಿಲ್ಲ, ಎಲ್ಲಿಟ್ಟಿ? ಗಂಡ ಹೆಂಡ್ತಿ ನಂದಲ್ಲಿ ಬಂದ್ರು, ಆ ನನ್ನ ಮೂರ್ ಚಡ್ಡಿ ನೀನೇ ತೆಗೆದಿರ್ಬೇಕು, ನೀನೇ ತೆಗೆದಿರ್ಬೇಕಂತೀಯ ಗಂಡ.
ಹಾ
ನಾನು ಗಂಡ ಹೆಂಡ್ತಿಗೆ ಭಾಳ ಜಗಳ ಇಡಿಸ್ಬೇಕಲ್ಲ, ತಡ ಮಾಡ್ಲ.
ಹಾ
ಅಮ್ಮೋರೆ, ನೀವು ದಿನ ನೋಡ್ತೀರಿ, ಯಾವಾಗಾರು ಚಡ್ಡಿ ಹಾಕಿದೆ ಕೇಳಿದೆ.
ಹಾ ಯವ್ವಾ, ಅಯ್ಯೋ ಅಯ್ಯೋ, ಏ ಯಾಕೆ ಹಂಗ ಕೇಳ್ದೆ ನೀ?
ಮತ್ತೇನು ಕೇಳುದಾಗಿತ್ತು, ಜಗಳ ಹಿಡ್ಸಾಗ ನಂಗೆ ಕೆಲಸ ಆ ನಮ್ಮನೆ ಚಾಳುದು ಕೊಟ್ರೆ ನಾ ಏನ್ ಮಾಡಿ ಸಾಯುದು?
ಅಯ್ಯಯ್ಯೋ, ಬೇರೆ ಏನೋ ಕೆಲಸ ಗೊತ್ತಿದೆಯಲ್ಲ ನಿನಗ?
ಬೇರೆದು ಮತ್ತೆ ಅದು
ಯಾವ್ದದು ಅದು ಅಂದ್ರ?
ಬ ಬಳೆ ವ್ಯಾಪಾರ,
ಬಳೆ ವ್ಯಾಪಾರ ಮಾಡಿದ್ಯಾ?
ಅದಕ್ಕೆ ಹೋಗಿದ್ದೆ. ಏನಾಯ್ತು, ಬೆಲೆಕೆರೆ ಕಡೆ ಹೋದೆ ಬಳೆ ಹಾಕುವಂತೆ.
ಹಾ ಹಾ, ಏನಾಯ್ತು? ಹೌದಾ?
ಅಲ್ಲೇನು ಒಂದು ಆಂಟಿ ಬಳೆ ಹಾಕ್ತಿದ್ದಾಗ ವಾಡ ಚೂರು ಒಂದು
ಅಂದ್ರ ನೀವು ಬರೀ ಆಂಟಿರಿಗ ಹಾಕ್ತೀರೇನು ಬಳೆ?
ಬಳೆಗೆ ಮತ್ತೆ ಯಾರು ನಿಮಾಜಿಗೆ ಹಾಕ್ತಿರು ಬಳೆ?
ಹಾ, ಯಾಕ ಹೆಣ್ಣು ಮಕ್ಳಿಗೆ ಹಾಕ್ಬೇಕು? ಮದುವೆ ಆಗದಿರೋ ಹೆಣ್ಣು ಮಕ್ಳ ಬಳೆ ಹಾಕೋದಿಲ್ಲ ನಾ.
ಹ ನಿಮ್ಮ ನಿಮ್ಮಂಥವ್ರೆಲ್ಲ ಅಲ್ಲಿ ಇಲ್ಲಿ ಹಾಕ ಬಂದ್ಮೇಲೆ ನಮ್ಮ ಹಳ್ಳಿಗೆ ಬಂದವರೆಲ್ಲ ಮುದುಕಿರ್ ಪಾಪ ಪಾತ್ರೆ ತಿಕ್ತಿದ್ದವ್ರು ಹಾಕೊಳ್ಳುದು.
ಅಂದ್ರ ನಿಮಗ್ ಬರೀ ಆಂಟಿನ ಗತಿ.
ಆಂಟಿನೇ ಗತಿ.
ಹಾ, ಬರಬ್ಬರಿ ಆತು ಬಿಡ ಹಂಗಾದ್ರೆ. ಮತ್ತೆ ಹೆಂಗ್ ಹಾಕಿದೆ ಬಳೆ ಅದನ್ನ ಹೇಳು.
ನೀ ಮಾತ್ರ ಹೇಳುವರೆಗೂ ತಡ್ಕ, ಅವರಿಗೆ ಹೇಳಿದ ಅರ್ಥನಾಗ.
ಆಯ್ತು ಹೇಳು. ಹೌದಾ, ಹೇಳ್ಬಿಡು. ಹ್ಮ್ ಹ್ಮ್
ಕಡೆಗೇನಾಯ್ತು, ಬೆಲೆಕೆರೆ ಕಡೆ ಹೋದೆ, ಬಳೆ ಹಾಕ್ತಿದಾಗೆ ಒಡೆದೋತೆ, ಸುಮಾರು ಒಂದು ಹತ್ತು ಹನ್ನೆರಡು ಒಡೆದೋದ.
ಹ್ಮ್ ಹೊಡೆದೋಯ್ತು.
ಕಡೆಗೆ ಆ ಒಡೆದೋಯ್ತು.
ಹ್ಮ್
ಕಡೆಗೆ ಪಕ್ಕದ ಮನೆಯವಳು ಒಬ್ಳು ಹೊಸದಾಗಿ ಮದುವೆಯಾದವಳು, ಇವಳ ಹತ್ರ ಬಂದು ಹೇಳ್ತಿದ್ದೇನಂತೆ, ನಮ್ಮ ಮನೇಲಿ ದೆವ್ವ ಆಯ್ತು, ರಾತ್ರಿಗೆ ಮಂಚದ ಮೇಲೆ ಮಲಗಿದ್ರೆ ಬೆಳಗಾಗುವರೆಗೆ ಬಟ್ಟೆ ಬಿಚ್ಚಿ ನೆಲಕ್ಕೊತ್ತಾಕಿತ್ತಿದೆ ಅಂತ ಹೇಳ್ತಿದ್ದು.
ಹಾ, ಏನಂತ ಹೇಳದ್ಲು? ಯಾಕದ ಹಂಗಂತ?
ಹ್ಮ್ ಕಡೆಗೆ ನಾ ತಡ ಮಾಡ್ಲ, ಹೇಳ್ದೆ ಅದು ದೆವ್ವ ಅಲ್ಲ ನಿನ್ ಗಂಡ ಅಂದೆ.
ಏನ್ ಮಾಡ್ದೆ? ಏನು ದೆವ್ವ ಅಲ್ಲ?
ನಿನ್ ಗಂಡ
ಅವಳು ಏನಂದ್ಲು?
ತಾಗದ ಬರಬ್ಬರಿ ಕೊಟ್ಟು ಕಾಣಿಸ್ಲು.
ಅಯ್ಯಯ್ಯಯ್ಯ, ಬರೋಬ್ಬರಿ ಜಬ್ಬಿಟ್ಲ ಹಂಗಾದ್ರ.
ಆ ಕೆಲ್ಸನೂ ಬಿಟ್ಟೆ.
ಅದು ಬಿಟ್ಯಾ?
ಹಾ ಅದೇ ಬಿಟ್ಟೆ.
ಮತ್ತ ಈಗೇನ್ ಕೆಲಸ ಮಾಡ್ಬೇಕಂತ ಮಾಡಿದೆ?
ಯಾವ್ದಾದ್ರು ನೋಡುದು ಮತ್ತೆ ಏನಾರು ಯಾವ್ದಾದ್ರು ಕೆಲಸ.
ಯಾವ್ದಾದ್ರು ನೋಡೋದು ಅಂತಂದ್ರ ಯಾವ್ದಾದ್ರು ಕೆಲಸನ?
ಹಾ ಹೌದು.
ಹಾ ಹಾ, ಹಂಗಾದ್ರ ನೀನು ಒಂದು ಒಗ್ಗಟ್ಟು ಹೇಳು ನೋಡೋಣ.
ನಾ ಹೇಳ ನಾ ಹೇಳಿದ್ರೆ ನಿಂಗೆ ಉತ್ತರ ಹೇಳೋಕ್ಕಾಗುದಿಲ್ಲ, ಆ ಥರದ್ದು ಕೇಳ್ತಿ.
ಹೌದಾ?
ಹಾ ಹೌದು.
ಅಯ್ಯಯ್ಯಯ್ಯಯ್ಯ, ಎಂತೆಂಥ ಒಗಟು ಬಿಡಿಸಿದೀನಿ ನಾನು.
ಹೌದಾ?
ನನಗೆ ಸವಾಲ ಆತ್ ಕೇಳ.
ಪಕ್ಕಲ್ಲ? ನಾನ್ ಗಂಡಸು ಮತ್ತೆ ಪಟ್ನೆ ಯಾವ ಮಾತು ಬಿಟ್ಕೊಡು ಮಗಲ್ಲ.
ಅಯ್ಯಯ್ಯ, ನಾನು ಹೆಂಗಸ ಹೇಳ್ಬಿಡು, ಹೇಳ.
ಹೇಳ, ಉಣ್ಣುದು ತಿನ್ನುದು ಹೆಟ್ಕ ಮಲಗುದೇನು
ಏ, ಇದನ್ನ ಯಾರಾದ್ರೂ ಒಗಟು ಅಂತಾರೇನಾ?
ಮತ್ತೇನು ಹೋಗಟ್ ನೀ ಯಾವ ಅಂತ ಉತ್ತರ ಹೇಳ್ತೀನಿ ಅಂತ ಮತ್ತೆ ಇದು ಕೇಳಿ ಸಾಯು.
ಯಪ್ಪ, ಈ ಭಾಷೆನೇ ನನಗ್ ಗೊತ್ತಿಲ್ಲ, ಅದೇನಂತ ನೀನ ಬಿಡಿಸಿ ಹೇಳ.
ನನ್ ನಾ ಎಂತ ಕೇಳುವೆ ಮತ್ತೆ ಹೇಳಿ ಹೇಳಿ ಅಂದಿದ್ದಲ್ಲ, ಮೂರ್ ಮೇಲೆ ಕೊಟ್ಟು ಬಿಡುವೆ ನಿಂಗೆ.
ಯಪ್ಪ, ನೀನ್ ಹೇಳಿದ ನನಗ ಅರ್ಥ ಆಗಿಲ್ಲ, ನಾನು ಏನಂತ ಹೇಳಿ?
ಅದ್ರ ಉತ್ತರ ಅದ್ರ ಉತ್ತರ ಅರ್ಥ ಇಲ್ಲ.
ಇಲ್ಲ.
ಊಟ ಮಾಡುದು, ಏನಾದ್ರು ತಿನ್ನೋದಿದ್ರೆ ತಿಂಡಿ ತಿನ್ನೋದು, ಹಿಂಗ್ ಮಾಡುದು, ಗಾಂಡಿಯಲ್ಲಿ ಕೈ ಎಟ್ಕ ಮಲಗುದು.
ಹ್ಮ್
ಕೈ ಆದ್ರು ಅಂಚಾರ್ ಕೈ, ಹ್ಯಾಂಡ್ ಹ್ಯಾಂಡ್.
ಅಯ್ಯಯ್ಯಯ್ಯೋ, ಇದು ಎಂತ ಒಗಟಪ್ಪ, ನನ್ನ ಲೈಫಲ್ಲಿ ನಾನು ಕೇಳಿದ್ದಿಲ್ಲ ಇದ ಫಸ್ಟ್.
ಈಗ ಇವಾಗ ಕೇಳ್ದೆಲ್ಲ, ಅಲ್ಲೋಗಿ ಆರಾಮ ಹಂಗೆ ಮಾಡಿ ಮಲಿಕ ಹಿಂಗ್ ಮಾಡಿ.
ಹಾ, ಏ ನಾನ್ ಯಾಕೆ ಹಂಗ್ ಮಾಡ್ ಮಲ್ಕೊಳ್, ನೀನೇ ಹೋಗ್ ಹಂಗ್ ಮಲ್ಕೋ ಹೋಗು.
ಯಾಕೆ ನಾ ಹಂಗ್ ಮಾಡಿ ಮಲದ ಅನುಭವ ಪಟ್ಕೊಂಡು ಈಗ ಹೇಳಿದ್ನಲ್ಲ.
ನಿನ್ನ ಅನುಭವ ನಿನ್ನ ಹತ್ರನ ಇರ್ಲಿ, ನಾ ಯಾಕೆ ಮಾಡ್ಬೇಕ್ ಹಂಗ? ನಾ ಮಾಡೋದಿಲ್ಲ, ನನ್ಗದು ಇಷ್ಟನೂ ಆಗೋದಿಲ್ಲ. ಅಂದಂಗ ನಿಮ್ ಊರಿಗ್ ನಾವ್ ಬಂದೇವಿ, ನಿಮ್ ಊರಾಗ ನಮ್ದು ವ್ಯಾಪಾರ ಸ್ವಲ್ಪ ಮಾಡಿಸ್ಬೇಕಲ್ಲ.
ಹಾ ಹಾ ಅದು ವ್ಯಾಪಾರ ಮಾಡಿಸೋದಾಗಿತ್ತು, ಏನ್ ಮಾಡುದಂತ ಗೊತ್ತಾಗ್ತಿಲ್ಲ.
ಅಯ್ಯೋ, ನೀವ್ ಹಿಂಗಂದ್ರ ಹೆಂಗ ಅಂತ ನಮ್ ಸಾಹೇಬ್ರು ನೋಡಿದ್ರ ನನಗ ಧಮ್ಕಿ ಹಾಕಕತ್ತಾರ. ಏನ್ ಮಾಡೋದೀಗ?
ಏನ್ ಮಾಡುದು ನೀ ಹೇಳು ಏನಾದ್ರು ಕಡೆಗೆ. ಅಲ್ಲಿ
ಅಲ್ಲ, ನಮ್ ಬೀಡಿನೂ ತಗೊಳೋದಿಲ್ಲ ಅಂತಿ, ಸಿಗರೇಟು ತಗೊಳೋದಿಲ್ಲ ಅಂತಿ, ನಾನಾದ್ರೂ ಯಾರ ಹತ್ರ ಹೋಗಿ ವ್ಯಾಪಾರ ಮಾಡ್ಬೇಕು?
ಬೇಡಿ ಹಿಂದ್ಗಡೆ ಹೋದಾಗ ಕೊಟ್ಟಿಯಲ್ಲ, ಮ್ಯಾನ್ ಹೋಗಿ ಕೇಳ್ದೆ, ಮೂಗ್ನಲ್ಲಿ ಬಂದದ್ದು ಕೆಮ್ಮು ಬಂದು ಸತ್ತಿದ್ದೆ
ಯಾರು ನೀನು?
ನಾನೇ. ಮತ್ತೆ ಯಾರು? ನೀನ್ ನೋಡ್ಲಾ ನೀರ್ ತಗೊಬಂದು?
ಸ ಅಯ್ಯೋ ಅಯ್ಯೋ ಅಂದ್ರ ನಿಗ್ರಸೇ ಬಿಟ್ಟಿದ್ದೆ ನೀನು.
ಅಮ್ಮ ಹೌದು ಮತ್ತೆ.
ಅಯ್ಯಪ್ಪ, ಹಂಗಾದ್ರ ಹಿಂಗ ರಸ್ತೆದಾಗ ನಡ್ಕೊಂಡ್ ನಡ್ಕೊಂಡ್ ನಡ್ಕೊಂತ ಹೋಗಿ ಎಲ್ಲಾ ವ್ಯಾಪಾರ ಮಾಡ್ಕೊಂಡ್ ನಾನು ನೀನು ಬಂದ್ಬಿಡೋಣ, ಹೋಗ್ಬಿಡೋಣ ಈಗ.
ಹೌದಾ?
ಹಾ, ಹೋಗೋಕ್ಕಿಂತ ಮೊದಲು ಏನಾದ್ರು ಏನ್ ಮಾಡೋದು?
ಮತ್ ಬೇಗಲ್ ಏನ್ ಮಾಡುದು? ನಿನ್ ತಲೆ ಕೆಡಿಕ ಬಿಡುವ.
ಏನದು ಕೆಡಗೋದು?
ಮತ್ತೇನ್ ಮಾಡುದು ಹಂಗಾರೆ?
ಅಯ್ಯೋ, ಕೆಡಗೋದು ಅಂದ್ರೆ ಏನ್ ಹೇಳು?
ಹೇಳ್ಬೇಕು ಶಾಣಿಕ.
ಸಣ್ಣ ಕೇಳ್ತೀಯ? ಇರ್ಲಿ ಬಿಡು. ಹಂಗಾದ್ರ ನಾ ನಿನಗೊಂದ್ ಕೇಳ್ತೀನಿ, ನೀ ನನಗೊಂದ್ ಹೇಳ್ತೀಯಾ?
ಹಾ ಹೇಳು. ಹಾ ಪಕ್ಕ ಹೇಳ್ತಿ.
ನಿನಗ ಮದುವೆ ಆಗೋ ಹುಡುಗಿ ನನಗಿಂತ ಹೈಟ್ ಇದ್ರ ನೀನ್ ಏನ್ ಮಾಡ್ತಿದ್ದೆ?
ನೀನೇ ಆದ್ರೆ ಓಕೆ, ಅಕಸ್ಮಾತ್ ಬೇರೆಯವಳೇನಾದ್ರು ಆದ್ರೆ ಹೈಟ್ ಇದ್ರೆ ಈ ಕಡೆ ಒಂದು ಈ ಕಡೆ ಒಂದು ಕಾಲ ಹೆಗಲ ಮೇಲೆ ಹಾಕಳ್ತಿ.
ಹಾ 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 ಹೆಗಲ ಮೇಲೆ ಯಾಕೋ?
ಮತ್ತೆ ಹೈಟ್ ಇದ್ರೆ ಮತ್ತೇನ್ ಮಾಡ್ರು?
ಹಾ, ಹಂಗಾದ್ರೆ ಬಿಡು. ಮತ್ ನನಗಿಂತ ಗುಂಡಗಿದ್ರೆ ಏನ್ ಮಾಡ್ತಿದ್ದೆ?
ಒಂದ್ ಮಂಚ ತಕೊಳ್ಳೋ ಅವಶ್ಯಕತೆ ನಾನು ಅದ್ರ ಮೇಲೆ ಹತ್ಕ ಮಲಗ್ತಿ.
ಬಿಡ.
ಕ್ಲೋಸ್ ಮಾಡು, ಕ್ಲೋಸ್ ಮಾಡು.
ಹಂಗಾದ್ರ ನಿಮ್ ಮನೆಗೆ ಮಂಚದ ವ್ಯವಸ್ಥೆನೂ ಬೇಡ, ಏನ್ ಬೇಡ ಅಂತ.
ಹಾ ಆಯ್ತು ನಮ್ದಿಗೆ ಅದು ಓಕೆ.
ಹಂಗಾದ್ರ ಹೋಗ್ಬಿಡೋಣ. ನಾನು ಏನಾದ್ರು ಹಾಡು ಒಂದು ಗಿಚ್ಚಿ ಗಿಲಿಗಿಲಿ.
ಏನಾದ್ರು ಬಿಸಿ ಹಾ ಆಡುವ ಆಡುವ.
ಹ್ಮ್.
ಹಾಗಾದ್ರೆ ಹೋಗೋಣವಾ?
ಹಾ, ನಡಿ ಮತ್ತ್ ಹೋಗೋಣ.
ಹಲೋ ರೀ.